12 ವರ್ಷದಿಂದ ಗಣೇಶ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಸರಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದೀವಿ ಹಳ್ಳಿಕಾರು ಹೋರಿಗಳ ಜೊತೆ. ಇವರು ದೊಡ್ಡವರೆಲ್ಲ ನಮಗೆ ಸಾಥ್ ಕೊಟ್ಟು, ಹುಡುಗರಿಗೆಲ್ಲನೂ ಸಾಥ್ ಕೊಟ್ಟು ಚೆನ್ನಾಗಿ ಈ ಥರ ಅನುಕೂಲವಾಗಿ ಮಾಡಿಕೊಟ್ರು. ರನ್ನಿಂಗ್ ರೇಸ್ ಆಗಲಿ, ಆಮೇಲೆ ಸ್ಪೂನ್ ನಿಂಬೆ ಲೆಮನ್ಸ್ ವಿತ್ ಸ್ಪೂನ್ ಅದು ಗೇಮ್ಸ್ ಎಲ್ಲ ಆಡಿಸಿದ್ವಿ ಚೆನ್ನಾಗಿ. ಅವರು ತುಂಬ ಉತ್ಸಾಹದಿಂದ ಆಡಿದ್ರು. ಅವ್ರಿಗೂ ಸ್ವಲ್ಪ ಪ್ರೈಸಸ್ ಅವು ಇವೆಲ್ಲ ಮಾಡಿಕೊಟ್ವಿ.
ವಿಘ್ನ ನಿವಾರಕ ವಿಘ್ನೇಶ್ವರ ಮೂಷಿಕ ವಾಹನ ವಕ್ರತುಂಡ ಗಣಪತಿ ಹಬ್ಬ ಅಂತಂದ್ರೆ ಎಲ್ಲಿಲ್ಲದ ಸಂಭ್ರಮ ಸಡಗರ. ಇದು ದೇಶದಾದ್ಯಂತ ಎಲ್ಲ ಹಿಂದೂಗಳು ಕೂಡ ಈ ಒಂದು ಹಬ್ಬವನ್ನ ಸಂಭ್ರಮದಿಂದ ಶ್ರದ್ಧಾ ಭಕ್ತಿಗಳಿಂದ ಆಚರಿಸ್ತಾರೆ. ಅವರ ಶಕ್ತಿ ಅನುಸಾರ ಗಣಪತಿ ಬಪ್ಪನನ್ನ ಇರಿಸಿ ನಿತ್ಯವೂ ವಿಶೇಷವಾದಂಥ ಪೂಜೆಗಳನ್ನು ಸಲ್ಲಿಸಿ ತದನಂತರ ವಿಸರ್ಜನಾ ಮೆರವಣಿಗೆಗಳು ಕೂಡ ಅದ್ಧೂರಿಯಾಗಿ ನಡೆಯುತ್ತವೆ. ವಿವಿಧ ಕಲಾ ತಂಡಗಳನ್ನು ಕರೆಸಿ ಈ ಒಂದು ವಿಸರ್ಜನಾ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯುತ್ತದೆ. ಅಂತೆಯೇ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಯ ಕಮ್ಮಸಂದ್ರದಲ್ಲಿ ಇಲ್ಲಿನ ವಿನಾಯಕ ಬಳಗದಿಂದ 12ನೇ ವರ್ಷದ ಗಣಪತಿಯ ಉತ್ಸವ ವಿಜೃಂಭಣೆಯಾಗಿ ನಡೆಯಿತು. ಇದರ ವಿಸರ್ಜನಾ ಮೆರವಣಿಗೆ ಕೂಡ ಅದ್ಧೂರಿಯಾಗಿ ಆಯೋಜನೆಗೊಂಡಿತ್ತು. ಈ ಒಂದು ವಿಸರ್ಜನಾ ಮೆರವಣಿಗೆಯಲ್ಲಿ ಹಳ್ಳಿಕಾರ್ ರಾಸುಗಳನ್ನು ತರಿಸಿ ಆ ಒಂದು ರಾಸುಗಳ ಮೆರವಣಿಗೆಯೊಂದಿಗೆ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ದೇಸಿ ತಮಟೆ ಸತ್ತಿಗೆ ಟಪಾಂಗುಚ್ಚಿ ಸ್ಟೆಪ್ಸ್ ಆಗ್ತಾ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಗಣಪತಿ ಹಬ್ಬವೇ ಹೀಗೆ ಸಂಭ್ರಮ ಸಡಗರ ಎಲ್ಲೆಡೆಯೂ ಕೂಡ ಮನೆ ಮಾಡಿರುತ್ತೆ. ನಿತ್ಯವೂ ವಿಘ್ನ ನಿವಾರಕನಿಗೆ ವಿಶೇಷವಾದಂಥ ಪೂಜೆಗಳನ್ನು ಸಲ್ಲಿಸ್ತಾರೆ. ತದನಂತರ ವಿಸರ್ಜನೆಯು ಕೂಡ ಅಷ್ಟೇ ಅದ್ಧೂರಿಯಾಗಿ ನಡೆಯುತ್ತದೆ. ಈ ಒಂದು ವಿಸರ್ಜನಾ ಮೆರವಣಿಗೆಯು ಅದ್ಧೂರಿಯಾಗಿ ಮೂಡಿಬಂದಿತ್ತು. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಕಮ್ಮಸಂದ್ರದ ಯುವಕರು 12ನೇ ವರ್ಷದ ಈ ಒಂದು ಗಣಪತಿ ಉತ್ಸವವನ್ನು ಇಡೀ ಗ್ರಾಮಸ್ಥರ ನೆರವಿನೊಂದಿಗೆ ಇಡೀ ಗ್ರಾಮಸ್ಥರು ಕೂಡ ಪಾಲ್ಗೊಂಡು ದಿನಕ್ಕೆ ಒಬ್ಬೊಬ್ಬರಂತೆ ವಿಶೇಷವಾದಂಥ ಪೂಜೆಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಈ ಒಂದು ವಿಸರ್ಜನಾ ಮೆರವಣಿಗೆಯಲ್ಲಿ ಇದರ ನೇತೃತ್ವವನ್ನು ವಹಿಸಿದ್ದಂತಹ ಮುಖಂಡನೋರ್ವ ಈ ಒಂದು ಗಣಪತಿ ಉತ್ಸವಕ್ಕೆ ಯಾರೆಲ್ಲ ನೆರವು ನೀಡಿದ್ರು, ನಂತರ ಯಾರೆಲ್ಲ ಈ ಒಂದು ಉತ್ಸವದಲ್ಲಿ ಪಾಲ್ಗೊಂಡಿದ್ರು, ಅದೆಲ್ಲ ವಿವರಣೆಗಳನ್ನು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
12 ವರ್ಷದಿಂದ ಗಣೇಶ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಈ ಸರಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದೀವಿ ಹಳ್ಳಿಕಾರು ಹೋರಿಗಳ ಜೊತೆ. ಆಮೇಲೆ ನಮಗೆ ಕಮ್ಮಸಂದ್ರ ಗ್ರಾಮಸ್ಥರು, ಆಮೇಲೆ ಇಲ್ಲಿ ಡ್ಯಾಡೀಸ್ಗಳ ಗ್ರಾಮಸ್ಥರು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ಮುಖ್ಯವಾಗಿ ದೊಡ್ಡವರಾದ ನಮ್ಮ ಮನೆಗೆ ಮುರಳೀಧರ್ ಅವರು, ಆಮೇಲೆ ಮುಕುಂದ್ ಅವರು, ಅಂಬರೀಷ್ ಅವರು, ಆಮೇಲೆ ಸಂಜು ಅವರು, ಅಮರ್ ಅಂಕಲ್ ಅವರು, ಮಂಜಣ್ಣ, ನಾಗೇಶಣ್ಣ, ಇವರು ದೊಡ್ಡವರೆಲ್ಲ ನಮಗೆ ಸಾಥ್ ಕೊಟ್ಟು, ಹುಡುಗರಿಗೆಲ್ಲನೂ ಸಾಥ್ ಕೊಟ್ಟು ಚೆನ್ನಾಗಿ ಈ ಥರ ಅನುಕೂಲವಾಗಿ ಮಾಡಿಕೊಟ್ರು. ಹೋದ ಶನಿವಾರ 7ನೇ ತಾರೀಕು ಹಬ್ಬ ಸ್ಟಾರ್ಟ್ ಆಗಿದ್ದು ಗಣೇಶ ಹಬ್ಬ. 7ನೇ ತಾರೀಕಿಂದ ಇವತ್ತು 9ನೇ ದಿವಸ, 9 ದಿವಸಕ್ಕೆ ನಾವು ಇವತ್ತು ಗಣೇಶ ವಿಸರ್ಜನೆ ಮಾಡ್ತಾಯಿದ್ದೀವಿ.
7 ದಿವಸದಿಂದ ಮಕ್ಕಳಿಗೆ ಸ್ವಲ್ಪ ಏನು ಈ ರನ್ನಿಂಗ್ ರೇಸ್ ಆಗಲಿ, ಆಮೇಲೆ ಸ್ಪೂನ್ ನಿಂಬೆ ಲೆಮನ್ ವಿತ್ ಸ್ಪೂನ್ ಅದು ಗೇಮ್ಸ್ ಎಲ್ಲ ಆಡಿಸಿದ್ವಿ ಚೆನ್ನಾಗಿ. ಅವರು ತುಂಬ ಉತ್ಸಾಹದಿಂದ ಆಡಿದ್ರು. ಅವ್ರಿಗೂ ಸ್ವಲ್ಪ ಪ್ರೈಸಸ್ ಅವು ಇವೆಲ್ಲ ಮಾಡಿಕೊಟ್ವಿ.
ಒಟ್ಟಿನಲ್ಲಿ ಕಮ್ಮಸಂದ್ರದಲ್ಲಿನ ಈ ಒಂದು ಗಣಪತಿಯ ಉತ್ಸವ ಅದ್ಧೂರಿಯಾಗಿ ನಡೆಯಿತು. ಹಾಗೆಯೇ ವಿಜೃಂಭಣೆಯಾಗಿ ವಿಸರ್ಜನಾ ಮೆರವಣಿಗೆ ಕೂಡ ನಡೆದಿದ್ದು, ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.